ಮಹಿಳೆಯಾಗಿ, ವಿಶೇಷವಾಗಿ ಮಹಿಳೆ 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 ಅಂತ ಯಾಕೆ ಹೇಳ್ತೀನಿ ಅವಾಗ ಅವಾಗ ಅಂದರೆ, ನಾವು ಹೇಳಿದಾಗೆ ಬೇರೆ ಏನು ಕೆಲಸಗಳು ನಮಗೆ ಹೊರಗಡೆ ಕೆಲಸ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡ್ಕೊಂಡು ಮನೆಗೆ ಬಂದ್ಬಿಟ್ರೆ ಮುಗಿದೋಯ್ತು ಕತೆ ಅಲ್ವಾ ಸರ್? ಮಕ್ಕಳನ್ನ ನೋಡಿಕೊಂಡು ಬೇರೆ ಎಲ್ಲ ಒಂದು ಕಡೆ ಕೆಲಸ ಮಾಡಿ, ಪತ್ರಕರ್ತೆ ಆಗಲಿ, ಸಾಹಿತ್ಯ ಇವೆಲ್ಲ ಒಗ್ಗೂಡಿಸ್ಕೊಂಡು ಇಷ್ಟು ಜನ ಸೇರಿಸೋದು ಬಹಳ ದೊಡ್ಡ ವಿಷಯ ಸರ್. ಒಂದ್ಸಲ ಮುಖ ನೋಡೋದಾದ್ರೂ ಆಗುತ್ತೆ, ಬೇರೆ ಏನು ಬೇಡ, ಬೇರೆ ಏನು ಸಾಧನೆ ಮಾಡೋದು ಬೇಡ. ಇಷ್ಟು ಜನ ಕರೆಸಿ ಕೂರಿಸಿ ಅವರ ಪರಿಚಯ ಮಾಡಿಕೊಂಡು ಒಂದು ಒಂದು ವಾರದಲ್ಲೋ ಒಂದು ತಿಂಗಳಲ್ಲೋ ಆರು ತಿಂಗಳಲ್ಲೋ ಒಂದ್ಸರಿ ಎಲ್ಲರನ್ನ ಮುಖ ನೋಡಿ ಎಲ್ಲರೂ ಸಂತೋಷ ಪಡೋದು, ಅವರೆಲ್ಲ ಒಂದುಗೂಡಿಸೋದು, ಇದು ಬಹಳ ದೊಡ್ಡ ವಿಚಾರ ಇವತ್ತಿನ ಪ್ರಪಂಚದಲ್ಲಿ. ಇವತ್ತಿದ್ದು ನಾಳೆ ಬೆಳಗ್ಗೆ ಇರಲ್ಲ, ಕೆಳಗಡೆ ಇಳಿದೋದ್ರೆ ವಾಪಸ್ ಬರ್ತೀವೋ ಇಲ್ವೋ ಗೊತ್ತಿಲ್ಲ. ಈ ತರಹದ ಪ್ರಪಂಚದಲ್ಲಿ ಜನಗಳ ಸಂಘ ಬೆಳೆಸೋದು ಬಹಳ ಕಷ್ಟ. ಇಷ್ಟು ಜನ ಭಾನುವಾರ ಮಾಂಸ ಊಟ ಬಿಟ್ಟು ಬಂದಿದ್ದೀರಾ ಅಂದ್ರೆ ದೊಡ್ಡ ವಿಷಯ ಅಲ್ವಾ? ಸಂಡೇ ಅಲ್ಲ, ತಿನ್ನೋರು ಹೇಳ್ತೀನಿ ನಾನು, ತಿಂದೇ ಇರೋರು ಪಾಪ ಪುಳಿಯೋಗರೆ ಬಿಟ್ಟು ಬಂದಿರ್ಬೋದು, ಅವೆಲ್ಲ ಬೇರೆ. ಒಟ್ಟೊಳಗೆ ಅವರವರ ಎಲ್ಲ ಕೆಲಸವನ್ನು ಬಿಟ್ಟು ಇಲ್ಲಿವರೆಗೆ ಪ್ರೀತಿಯಿಂದ ಯಾಕೆ ಬಂದಿದ್ದಾರೆ ಅಂದ್ರೆ ಅದು ಆಕೆ ಮೇಲಿರುವಂಥ ಪ್ರೀತಿ ಮತ್ತು ಆಕೆಯಲ್ಲಿರುವಂತಹ ಒಂದು ಛಲ, ಆಕೆ ಮಾಡುವಂಥ ಕೆಲಸಕ್ಕಿರುವ ಗೌರವ. ಎಷ್ಟೋ ಜನ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಡ್ತಾರೆ. ಈಗೆಲ್ಲ ದುಡ್ಡು ಕೊಟ್ಟು ತಗೊಳ್ಳೋದಾಗ್ಬಿಟ್ಟಿದೆ ಪ್ರಶಸ್ತಿಗಳು, ಕೊಡೋದು ತಗೊಳ್ಳೋದೆಲ್ಲ ದುಡ್ಡು ಕೊಟ್ಟು ತಗೊಳ್ಳೋದಾಗ್ಬಿಟ್ಟಿದೆ. ಅಂಥದ್ರಲ್ಲಿ ನಿಜವಾಗಿ ಸಾಧನೆಯನ್ನ ಮಾಡಿರ್ತಕ್ಕಂತಹ ಸಾಧಕರನ್ನ ಗುರುತಿಸಿ ಅವರಿಗೆ ತಮ್ಮ ಕೈಯಿಂದ ದುಡ್ಡನ್ನ ಹಾಕಿ ಗೌರವವನ್ನು ಸಲ್ಲಿಸಿ ಮರ್ಯಾದೆ ಮಾಡಿ ಕಳಿಸೋದು ತುಂಬಾ ದೊಡ್ಡ ವಿಷಯ. ಅದನ್ನು ಅದಕ್ಕೊಂದು ಚಪ್ಪಾಳೆ ಬರಬೇಕು. ನನಗೆ ಯಾಕೆ ಕೊಟ್ಟರು ಅಂತ ಹೇಳೋದೇ ಜಾಸ್ತಿ ಇವತ್ತು. ಅಂದ್ರೆ ಇಲ್ಲಾಂದ್ರೆ ಒಂದೆಲ್ಲೋ ಸರ್ಕಾರಿ ಕಡೆಯಿಂದನೋ ಬೇರೆ ಯಾವ ಕಡೆಯಿಂದನೋ ಚೆನ್ನಾಗಿ ಫಂಡ್ಗಳನ್ನು ತಗೊಂಡು ಮಾಡುವಂಥದ್ದು ಅದು ಬೇರೆ, ಅದು ಒಂದು ಕಡೆ. ಅದು ಫಂಡು ಇಷ್ಟು ಫಂಡ್ ಬಂದ್ರೆ ಇಷ್ಟು ಜನ ಖರ್ಚಾಗುತ್ತೆ, ಮಿಕ್ಕಿದೆಲ್ಲ ಏನೋ ಆಗ್ತವೆ ಇವತ್ತು ಸುಮಾರು ಸಂಸ್ಥೆಗಳಲ್ಲಿ. ಅಂಥದ್ರಲ್ಲಿ ತಮ್ಮ ಜೇಬಿನಲ್ಲಿ ಇರುವಂತಹ ಹಣವನ್ನು ಖರ್ಚು ಮಾಡಿ ಬೇರೆ ಹೊರಗಡೆ ನಮ್ಮ ಕಣ್ಣೆದುರು ಕಾಣುವಂತಹ ಸಾಧಕರಿಗೆ ಕರೆದು ಅವ್ರು ಕೊಡೋದು ಏನಾದರೂ ಆಗಲಿ, ಒಂದು ಸರ್ಟಿಫಿಕೇಟ್ ಕೊಡಲಿ ಅಥವಾ ಒಂದೇ ಒಂದು ಹಾರ ಆಗಲಿ, ಅದಲ್ಲ, ಅವ್ರನ್ನ ಗುರುತಿಸಿ ಅವ್ರನ್ನ ಕರೆದು ಅವ್ರಿಗೆ ಸನ್ಮಾನ ತಮ್ಮ ಖರ್ಚಿನಿಂದ ಮಾಡುವಂಥದ್ದು ಇದೆಯಲ್ಲ, ಬಹಳ ದೊಡ್ಡ ವಿಷಯ. ಆ ಮನಸ್ಸು ಎಲ್ರಿಗೂ ಬರೋದಿಲ್ಲ. ಆ, ತಮಗೆ ವಿಶೇಷ ಧನ್ಯವಾದಗಳು ಮಂಜುಳಾ ಮೇಡಮ್. ನಿಮ್ಮ ಶ್ರಮ ಸಾರ್ಥಕ ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಒಂದು ಸಾವಿರ ಜನ ಸೇರ್ಬಿಟ್ರೆ ದೊಡ್ಡ ಕಾರ್ಯಕ್ರಮ ಅಲ್ಲ. ಐವತ್ತು ಜನ ಇರಲಿ, ಐನೂರು ಜನ ಇರಲಿ, ನೂರು ಜನ ಇರಲಿ, ಅಲ್ಲಿರೋ ಹೃದಯಗಳು ಇಂಥವು, ಅದು ಮುಖ್ಯ. ಇಲ್ಲಿ ಬಂದಿರತಕ್ಕಂಥವರೆಲ್ಲ ನಿಜವಾದ ನಿಮ್ಮ ಮೇಲೆ ಪ್ರೀತಿ ಇರುವಂತಹ, ಅಭಿಮಾನ ಇಟ್ಟಿರುವಂತಹ, ಆ, ನಿಮ್ಮ ಏಳಿಗೆಯನ್ನು ಬಯಸುವಂತಹ ಅತಿಥಿಗಳು ಮತ್ತೆ ಮುಂದೆ ಕುಳಿತಿರುವವರು ಎಲ್ಲ ಬಂದಿದ್ದಾರೆ. ಹಾಗಾಗಿ ಇದು ಬಹಳ ದೊಡ್ಡ ವಿಷಯ ಸರ್. ನಿಮ್ಮ ಬಗ್ಗೆ ಎಲ್ಲ ಒಂದು ಪತ್ರಿಕೆಯಲ್ಲೆಲ್ಲ ಬರೆದಿದ್ದಾರೆ ಅಂತೆಲ್ಲ ಹೇಳಿದ್ರಿ ಸರ್, ಧನ್ಯವಾದಗಳು ಸರ್. ನಿಮ್ಮಂತಹ ದೊಡ್ಡ ವ್ಯಕ್ತಿಗಳು ಇರೋದ್ರಿಂದಲೇ ಈ ಥರ ಸಂಸ್ಥೆಗಳು ಬೆಳೆಯೋದು. ಎಲ್ಲ ಕೆಲಸ ಮಾಡಿ ತಾವು ಸಹ ಏನು ಗೊತ್ತಿಲ್ಲದೆ ಇರೋ ಥರ ಹಿಂದೆ ಬಂದು ಕೂತ್ಬಿಟ್ಟಿದ್ದೀರಿ. ನಾವೆಲ್ಲ ನಿಮ್ಮ ಎದುರುಗಡೆ ಬಂದು ಕೂತ್ಕೊಳ್ಳೋಂಥ ಯೋಗ್ಯತೆ ಇಲ್ದಿರೋರು ನಾವೆಲ್ಲ. ಅಂಥದ್ರಲ್ಲಿ ಪಾಪ ತಾವೆಲ್ಲ ಕೆಲಸ ಮಾಡಿ ಹಿಂದೆ ಕೂತಿದ್ದೀರಿ. ವೇದಿಕೆ ಎಲ್ಲಿ ಕೂತಿದ್ದೀವಿ ಅನ್ನೋದು ಮುಖ್ಯ ಅಲ್ಲ ಸರ್, ಏನು ಕೆಲಸ ಮಾಡಿದ್ದೀವಿ ಅನ್ನೋದು ಮುಖ್ಯ. ಅದಕ್ಕಾಗಿ ತಮಗೆ ಅವರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹೆಚ್ಚು ಮಾತನಾಡ್ಬಿಟ್ಟೆ ಅನ್ಸುತ್ತೆ.